ಈ ಗೀತೆಯನ್ನು ಶ್ರೀಯುತ Venkatesh H A L Bengaluru ಮತ್ತು ಅವರ ಧರ್ಮಪತ್ನಿಯಾದ ಶ್ರೀಮತಿ ಸುಧಾವರಿಗೆ ಅರ್ಪಿಸುತ್ತೇನೆ.
ನನ್ನ ಪ್ರೀತಿ ಮಾಡು ಒಲವಿನ ಹೂವೆ, ಆತಂಕ ಬೇಡ ನಾನಿಲ್ಲವೇನು, ಆತಂಕ ಬೇಡ ನಾನಿಲ್ಲವೇನು. ನನ್ನ ಪ್ರೀತಿ ಮಾಡು ಮನಸಾರ ನೀನು, ಕಣ್ಮುಚ್ಚಿ ನೆನೆಯೇ ಎದುರಿಗೆ ಬರುವೆ, ಕಣ್ಮುಚ್ಚಿ ನೆನೆಯೇ ಎದುರಿಗೆ ಬರುವೆ. ಬಿಗಿಯಾಗಿ ಹಿಡಿಯೇ ಈ ನನ್ನ ಕೈ, ಬಿಡದಂತೆ ಹಿಡಿವೆ ನಿನ್ನ ಬಿಗಿಯಾಗಿ, ಇರುಳಲ್ಲು ನೆನೆಯೇ ಓ ನನ್ನ ಬೆಳ್ಳಿ ಬೆಳಕಾಗಿ ಬರುವೆ, ಹಾಲ ಬೆಳಕಾಗಿ. ಬಾ ಚಿನ್ನ ನಿನ್ನ ಈ ಭೂಮಿಗಿಂತ, ಬಾ ಚಿನ್ನ ನಿನ್ನ ಈ ಬಾನಿಗಿಂತ, ನಾ ಪ್ರೀತಿಸುವೆ ನಾ ಪ್ರೀತಿಸುವೆ. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ನಾವು, ನಂಜಪ್ಪನನ್ನ ನೆನೆಯೋಣ ನಾವು. ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ನಾವು, ನಂಜಪ್ಪನನ್ನ ನೆನೆಯೋಣ ನಾವು. ಬಾ ನನ್ನ ಜೀವ ಎದೆ ಮೇಲೆ ಮಲಗು, ಬಾ ನನ್ನ ಜೀವ ಎದೆ ಮೇಲೆ ಮಲಗು, ಈ ಎದೆ ಮೇಲೆ ಮಲಗು, ಈ ಎದೆಗೂಡನೆ ನಿನಗೆ ಗುಡಿ ಮಾಡುವೆ, ಈ ಗೂಡನೆ ನಿನಗೆ ಗುಡಿ ಮಾಡುವೆ. ಬಾ ನನ್ನ ಜೀವ ಎದೆ ಮೇಲೆ ಮಲಗು, ಈ ಎದೆಗೂಡನೆ ನಿನಗೆ ಗುಡಿ ಮಾಡುವೆ.
ಉಸಿರಾದೆ ನೀನು ಜೀವ ಹೋಗುವಾಗ ನೆರಳಂತೆ ಬಂದೆ ಬಿಸಿಲಲ್ಲಿ ನೀನು, ನೆರಳಂತೆ ಬಂದೆ ಬಿಸಿಲಲ್ಲಿ ನೀನು. ಬಂಧುವಲ್ಲ ನೀನು ಬೆಳಕಾಗಿ ಬಂದೆ, ಕೇಳಲಿಲ್ಲ ನಾನು ಪ್ರೀತಿಯನ್ನು ಕೊಟ್ಟೆ, ಕೇಳಲಿಲ್ಲ ನಾನು ಪ್ರೀತಿಯನ್ನು ಕೊಟ್ಟೆ. ನಿನ್ನ ನಂಬಿ ಬರುವೆ ಕೇಳಯ್ಯ ದೊರೆ, ನೋವಲ್ಲೂ ನಗುವೆ ನೀನಗುತ್ತಿರುವಾಗ, ಮರುಭೂಮಿಯನ್ನೇ ಹಸಿರೆಂದು ತಿಳಿವೆ ನಿನ್ನ ಜೊತೆಯಲ್ಲಿ ನಾನು ಹೆಜ್ಜೆ ಹಾಕುವಾಗ. ನೀ ಕೇಳು ಬಾರೋ ಈ ನಿನ್ನ ನಾಮ, ನೀ ಕೇಳು ಬಾರೋ ಈ ಢವ ಢವ ಈ ಎದೆಯೊಳಗೆ, ಈ ಎದೆಯೊಳಗೆ. ಮಂಜುನಾಥ ಸ್ವಾಮಿ ನಮಗಾಗಿ ಅವನೇ, ಸುಬ್ರಹ್ಮಣ್ಯ ಸ್ವಾಮಿ ಹರಸೌನೆ ನೋಡು. ಮಂಜುನಾಥ ಸ್ವಾಮಿ ನಮಗಾಗಿ ಅವನೇ, ಸುಬ್ರಹ್ಮಣ್ಯ ಸ್ವಾಮಿ ಹರಸೌನೆ ನೋಡು. ಒಂದು ಮಾತು ನೀಡು ಬೇರೇನು ಬೇಡ, ನಿನ್ನ ಮಡಿಲನ್ನು ನೀಡು ನಾ ಮಣ್ಣಾಗುವಾಗ. ಒಂದು ಮಾತು ನೀಡು ಬೇರೇನು ಬೇಡ, ನಿನ್ನ ಮಡಿಲನ್ನು ನೀಡು ನಾ ಮಣ್ಣಾಗುವಾಗ.
ನಮಸ್ಕಾರ ಎಲ್ಲರಿಗೂ. ಈಗ ನೀವು ನೋಡಿದ್ದು ಸಾಂಗು ಅವಳ ಡೈರಿ ನನ್ನ ಸ್ಟೋರಿ. ಆಕ್ಚುಲಿ ಆಡಿಯೋ ಬಿಡಬೇಕು ಅಂತ ಇಟ್ಕೊಂಡಿದ್ದೆ, ಅಪ್ಲೋಡ್ ಮಾಡಬೇಕು ಅಂತ. ಆದರೆ ಬರೀ ಆಡಿಯೋ ಬಿಟ್ಟರೆ ಏನು ಚೆನ್ನ ಅಂದ್ಬಿಟ್ಟು ನಾವು ಶೂಟಿಂಗ್ ಮಾಡಿದ್ವಲ್ಲ, ಅದೆಲ್ಲ ವೀಡಿಯೋನ ಮರ್ಜ್ ಮಾಡಿದ್ದೀನಿ ಅಷ್ಟೇ. ಬಟ್ ಸಿನಿಮಾದಲ್ಲಿ ಒರಿಜಿನಲ್ ವಿಡಿಯೋ, ಹೀರೋ ಹೀರೋಯಿನು, ಒಳ್ಳೆ ಲೊಕೇಶನು ಎಲ್ಲ ಚೆನ್ನಾಗಿ ಬರ್ತದೆ. ಇದೇನು ಒರಿಜಿನಲ್ ಏನು ವಿಡಿಯೋ ಅಲ್ಲ, ಒರಿಜಿನಲ್ ಸಿನಿಮಾದಲ್ಲಿ ಹಾಡು ಸೂಪರ್ ಆಗಿ ಬರ್ತದೆ. ಅದರಲ್ಲಿ ಬೇರೆ ಥರನೇ ಬರ್ತದೆ ವಿಡಿಯೋ ಆಡಿಯೋ ಎಲ್ಲ. ಮತ್ತೆ ಈ ಆಡಿಯೋ ಆದ ತಕ್ಷಣ ಒಂದು ಕಾಮಿಡಿ ಸ್ಟೋರಿ ಐತೆ, ಅದು ಅಪ್ಲೋಡ್ ಮಾಡಾದ್ಮೇಲೆ ಅವಳ ಡೈರಿ ನನ್ನ ಸ್ಟೋರಿ ಸಿನಿಮಾನ ರಿಲೀಸ್ ಮಾಡ್ತೀನಿ. ಏಕೆಂದರೆ ಇದು ಆಡಿಯೋ ಆದ ತಕ್ಷಣ ರಿಲೀಸ್ ಮಾಡೋಕ್ಕಾಗಲ್ಲ. ಏಕೆಂದರೆ ಈ ಸಿನಿಮಾಕ್ಕೆ ತುಂಬ ಕೆಲಸ ಮಾಡಬೇಕು. ಯಾವುದು ಈ ಅವಳ ಡೈರಿ ನನ್ನ ಸ್ಟೋರಿ ಸಿನಿಮಾಕ್ಕೆ ತುಂಬ ವರ್ಕ್ ಐತೆ, ಒಬ್ಬನೇ ಮಾಡ್ಬೇಕು, ಕೆಲಸ ಮಾಡಬೇಕು ಟೆಕ್ನಿಷಿಯನು. ಹಾಗಾಗಿ ಒಂದು ಸ್ವಲ್ಪ ಒಂದು ಕಾಮಿಡಿ ಸ್ಟೋರಿ ಆಲೇ ಆಲ್ರೆಡಿ ಶೂಟ್ ಮಾಡಿಬಿಟ್ಟಿದ್ದೀನಿ. ಅದು ಅಪ್ಲೋಡ್ ಆದಮೇಲೆ ನೆಕ್ಸ್ಟು ಈ ಸ್ಟೋರಿ ಹಾಕ್ತೀನಿ. ಚೆನ್ನಾಗೈತೆ ಸ್ಟೋರಿ. ನಾನು ನೂರೈವತ್ತು ಕತೆಗಳನ್ನ ತೆರೆ ಮೇಲೆ ತರಲೇಬೇಕು, ಎಲ್ಲ ಕಲಾವಿದ್ರನ್ನ ತೆರೆ ಮೇಲೆ ನೋಡಲೇಬೇಕು, ಅದೇ ನನ್ನ ಆಸೆ. ಮತ್ತು ಎಲ್ಲ ಸಾಂಗ್ಗಳನ್ನು ತೆರೆ ಮೇಲೆ ತರಬೇಕು, ಅದೇ ನನ್ನ ಅಜೆಂಡಾ, ಅದೇ ನನ್ನ ಸಂಕಲ್ಪ. ಕಲಾವಿದರಿಗೋಸ್ಕರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡೇ ಮಾಡಿ ಅಂತ ನಾನು ಕೇಳೋಷ್ಟು ಅಧಿಕಾರ ಇಲ್ಲ, ನನ್ನ ಕರ್ತವ್ಯ ಕೇಳ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಸಾಕು. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.